ಬಡ ದೇವತೆಗಳು ನಾವು ಹೇಳಿದ ಹಾಡುಗಳಂತೆ ಕಾರ್ಯ ಸಾಗಿಸಬೇಕು. ಆದರೆ ಈ ನೀಚರೆಲ್ಲ ಪಲಾಯನವಾದರಲ್ಲ, ಏನು ಮಾಡುವುದು?
ಅಷ್ಟೇ ತಾನೆ. ಈಗ ನೋಡು ಸಹೋದರ, ಏ ಬಡ ದೇವತೆಗಳಿರ, ನೀವಾಗಿಯೇ ನನ್ನ ಮುಂದೆ ಬಂದು ನಿಲ್ಲಿದ್ರು, ಇಲ್ಲ ನಾನೇ ಬರಬೇಕು.
ಏ?
ಎಲೇ ಬಡ ದೇವೇಂದ್ರ, ಇನ್ನು ನೀನು ನನ್ನ ಅರಮನೆ ಹಾಳಾಗಿ ನಡೆಯಬೇಕು, ನನ್ನ ಆಜ್ಞೆಯನ್ನು ಪಾಲಿಸಬೇಕು.
ಮಹದಾಜ್ಞೆ, ಮಹದಾಜ್ಞೆ. ಎಲೆ ವರ್ಣ, ನೀನು ನಮ್ಮ ಆಜ್ಞೆಯಂತೆ ಮಳೆ ಬರಿಸಬೇಕು.
ಎಲೇ ವಾಯು, ನೀನು ನಾವು ಹೇಳಿದ ದಿಕ್ಕಿಗೆ ಗಾಳಿ ಬೀಸಬೇಕು.
ಎಲೆ ಅಗ್ನಿ, ನೀನು ನಾವು ಹೇಳಿದ ಕಡೆ ಉರಿಯಬೇಕು.
ಸಹೋದರ ಸಹೋದರ, ನೋಡಿದ್ಯಾ ನೋಡಿದ್ಯಾ?
ಅಣ್ಣ,
ಸಹೋದರ,
ಅಣ್ಣ,
ತ್ರಿಲೋಕಗಳನ್ನು ಜಯಿಸಿ ಸ್ವರ್ಗಾಧಿಪತಿಗಳು ನಾವೇ ಆದವು.
ಏ
ಇಲ್ಲಿರುವ ಔಷಧ ವಸ್ತುಗಳು ನಮ್ಮವೇ ಆದವು.
ಏ
ಇನ್ನು ನಮ್ಮನ್ನೆದುರಿಸಿ ನಿಲ್ಲುವರು ಈ ಬ್ರಹ್ಮ ಸೃಷ್ಟಿಯಲ್ಲಿ ಯಾರು ಇಲ್ಲದಂತಾಯಿತು.
ಹೌದಣ್ಣ, ಇನ್ನು ನಮ್ಮನ್ನೆದುರಿಸುವ ಧೀರರು ಈ ಭೂಮಂಡಲದಲ್ಲಾಗಲಿ ಆ ದೇವಲೋಕದಲ್ಲಾಗಲಿ ಯಾರೂ ಇಲ್ಲ. ಆದರೂ ನನಗೇಕೋ ಸಮಾಧಾನವಿಲ್ಲ.
ಏಕೆ ಏಕೆ ಸಹೋದರ, ಯಾಕೆ ಪ್ರಾಲಾಪ ಹೇಳು?
ಅಣ್ಣ, ಆ ಬ್ರಹ್ಮ ಸೃಷ್ಟಿಯು ನಮ್ಮ ಕೈಯಲ್ಲಿರಬೇಕು.
ಆ ಇರಬೇಕು ಇರಬೇಕು.
ಆ ಕೈ ವೈಕುಂಠವು ನಮ್ಮ ಕಾಲಡಿಯಲ್ಲಿರಬೇಕು.
ಶಾಬಾಷ್,
ಆ ಕೈಲಾಸವು ನಮ್ಮದೇ ಆಗಬೇಕು.
ಆಗಬೇಕು ಆಗಬೇಕು,
ಆ ಬ್ರಹ್ಮದೇವನು ನಮ್ಮ ಆಜ್ಞೆಯಂತೆ ಸೃಷ್ಟಿ ಕಾರ್ಯ ಮಾಡಬೇಕು.
ನಿಜ, ಮಾಡಬೇಕು ಮಾಡಬೇಕು.
ಆ ಕಪಟಿ ವಿಷ್ಣುವನ್ನು ವೈಕುಂಠದಿಂದ ಓಡಿಸಿ ಆ ಕೈಲಾಸಾಧಿಪತಿ ಶಂಕರನು ನಮಗೆ ಜ್ಞಾತಿಯಾಗಬೇಕಣ್ಣ. ಈಗ ನಾವು ಕೈಲಾಸ ಇದೇ ನನ್ನ ಇಚ್ಛೆ ಅಣ್ಣ.
ಏನು ತ್ರಿಲೋಕಗಳೇ?
ಹಾ
ಬರೆ ಹೊರೆ, ಹೌದೌದು. ಆ ತ್ರಿಮೂರ್ತಿಗಳನ್ನು ಜಯಿಸಿದರೆ ಇನ್ನು ನಮ್ಮನ್ನೆದುರಿಸಿ ನಿಲ್ಲುವರು ಈ ಚತುರ್ಶಪುರದಲ್ಲಿ ಯಾರು ಇಲ್ಲದಂತಾಗುವರು.
ಹೌದಣ್ಣ,
ತ್ರಿಲೋಕಾಧಿಪತಿಗಳೇ ನಾವು, ಮೂಲಕ ಭೀಕರರು ನಾವು, ನಾವೇ ರಕ್ಷಕರು,
ನಾವೇ ಶಿಕ್ಷಕರು.
ಒಡೆಯರದವರು ಬ್ರಹ್ಮಲೋಕಕ್ಕೆ.
ಅಣ್ಣ, ನಾನೇ ಹೋಗಿ ಆ ಬ್ರಹ್ಮನನ್ನು ವೈ ಸತ್ಯಲೋಕದಿಂದ ಓಡಿಸಿ ಇಡೀ ಬ್ರಹ್ಮಾಂಡವನ್ನೇ ಜಯಿಸುತ್ತೇನೆ. ನನ್ನನ್ನು ಆಶೀರ್ವದಿಸಣ್ಣ.
ಏ, ನಿನ್ನ ಇಚ್ಛೆ ಅಂತಾಗಲಿ.
ನಿಶುಂಭಾಸುರನ ಮದ ಕೆಣಕುವರುಂಟೆ.
ಬರೇ.
ನಿಶುಂಭಾಸುರನ ಮದ ಕೆಣಕುವರುಂಟೆ. ಸುರದಳರಿಗೆ ಶಿರವ ಮುರಿದು ಪರದಿ ನರನ ತಲೆಗಳು.
ಏ.
ಸುರದಳರಿಗೆ ಶಿರವ ಮುರಿದು ಪರದಿ ನರನ ತಲೆಗಳು. ನಿಶುಂಭಾಸುರನ ಮದ ನಿಶುಂಭಾಸುರನ ಮದ
ಶಾಬಾಷ್!
ಸುರಾಧಿಪರ ಪರಾಜಯಿಸುವೆ, ದುರುಳ ಶಿರವ ಮುರಿಯುವೆ. ಸುರಾಧಿಪರ ಪರಾಜಯಿಸುವೆ, ದುರುಳ ಶಿರವ ಮುರಿಯುವೆ.
ಏ.
ತಲೆಯ ನುರಿಸುವೆ, ಕೆರಳಿನಿಂದಲೇ ತಲೆಯ ನುರಿಸುವೆ. ಸುರ ನರವರ ಮುರರೆನಿಸುತ್ತ ಮಿಗಿಲೆನಿಸಿಲ್ಲರನಲ್ಲಿ. ಸುರ ನರವರ ಮುರರೆನಿಸುತ್ತ ಮಿಗಿಲೆನಿಸಿಲ್ಲರನಲ್ಲಿ. ನಿಶುಂಭಾಸುರನ ಮದ ಕೆಣಕುವಂತೆ, ನಿಶುಂಭಾಸುರನ ಮದ ಕೆಣಕುವಂತೆ.
ಶಾಬಾಷ್!
ಸುರದಳರಿಗೆ ಶಿರವ ಮುರಿದು ಪರದಿ ನರನ ತಲೆಯಳು.
ಬರೇ ಬರೇ.
ಸುರದಳರಿಗೆ ಶಿರವ ಮುರಿದು ಪರದಿ ನರನ ತಲೆಯಳು. ನಿಶುಂಭಾಸುರನ ಮದ ಕೆಣಕುವಂತೆ, ನಿಶುಂಭಾಸುರನ ಮದ ಕೆಣಕುವಂತೆ.
ಏ, ಹೋಗಿ ಬಾ ಸಹೋದರ.
ನಿಶುಂಭಾಸುರನ ಮದ ಕೆಣಕುವಂತೆ, ನಿಶುಂಭಾಸುರನ ಮದ ಕೆಣಕುವಂತೆ. ಸುರಾಧಿಪರ ಪರಾಜಯಿಸುವೆ, ದುರುಳ ದಿವಿಜರ ಶಿರವ ಮುರಿಯುವೆ.
ಶಾಬಾಷ್!
ಸುರಾಧಿಪರ ಪರ ಶಿವನ ಮುರಿಯುವೆ.
ಏ ಸಹೋದರ,
ಸುರ ನರವರ ಸುರರೆನಿಸುತ್ತ ಮಿಗಿಲೆಂದು
ಅಲ್ಲಿರೋದು.